ಜಿಲ್ಲಾ ಪೊಲೀಸ್ ಹಾಗೂ ಚಳ್ಳಕೆರೆ ಪೊಲೀಸ್ ಇಲಾಖೆ ವತಿಯಿಂದ ನಗರದ ಡಿ ಸುಧಾಕರ್ ಕ್ರೀಡಾಂಗಣದಲ್ಲಿ ಅಕ್ಟೋಬರ್ ಹನ್ನೆರಡರಂದು ಬೆಳಗ್ಗೆ ಏಳು ಗಂಟೆಗೆ ನಾಶಮುಕ್ತ ಚಳ್ಳಕೆರೆ ಸದೃಢ ಚಳ್ಳಕೆರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಯುವ ಜನತೆಯನ್ನ ಮಾದಕ ವ್ಯಸನದಿಂದ ವಿಮುಖರಾಗುವಂತೆ ಹಾಗೂ ಸದೃಢ ಜೀವನ ರೂಪಿಸಿಕೊಳ್ಳಲು ಸಹಾಯಕವಾಗುವ ಜಿಮ್, ನಡಿಗೆ, ಓಟ, ಯೋಗ, ಧ್ಯಾನ, ದೈಹಿಕ ವ್ಯಾಯಾಮ ಹಾಗೂ ಇನ್ನಿತರ ಆರೋಗ್ಯಕರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರೇಪಿಸಲು ಜಿಲ್ಲಾ ಹಾಗೂ ತಾಲೂಕು ಪೊಲೀಸ್ ಠಾಣಾ ವತಿಯಿಂದ ನಶೆ ಮುಕ್ತ ಚಿತ್ರದುರ್ಗ ಸದೃಢ ಚಿತ್ರದುರ್ಗ ಎಂಬ ವಿಶೇಷ ಅಭಿಯಾನದಡಿಯಲ್ಲಿ ಹಮ್ಮಿಕೊಳ್ಳಲಾದ ಈ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಸತ್ಯನಾರಾಯಣ ರಾವ್ ಮಾತನಾಡಿದ್ದಾರೆ. ನಗರದಲ್ಲಿ ಪತ್ರಿಕೆಯೊಂದಿಗೆ ಮಾತನಾಡಿದ ಈ ಕಾರ್ಯಕ್ರಮದ ಉದ್ದೇಶ ಇಂದಿನ ಯುವಕ ಯುವತಿಯರು ಮಾದಕ ವಸ್ತು ಬಳಕೆ ವಿರುದ್ಧ ನಶೆ ಮುಕ್ತ ಚಳ್ಳಕೆರೆ ಸದೃಢ ಚಳ್ಳಕೆರೆ ತಾಲೂಕು ಗುರಿ ಸಾಧಿಸುವುದು, ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸ ಕಾರ್ಯಕ್ರಮ, ಯುವ ಜನತೆ ಹಾಗೂ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುವುದು.
ಚಿತ್ರದುರ್ಗದ ಯುವತಿ ಯುವಕರೇ, ನಿಮಗೆ ಪೊಲೀಸ್ ಇಲಾಖೆ ವತಿಯಿಂದ ಒಂದು ಫಿಟ್ನೆಸ್ ಚಾಲೆಂಜ್. ಮಾದಕ ವಸ್ತು ವಿರೋಧಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಮತ್ತು ಫಿಟ್ನೆಸ್ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಒಂದು ಫಿಟ್ನೆಸ್ ಚಾಲೆಂಜ್ ಅನ್ನು ಆಯೋಜನೆ ಮಾಡಿದೆ.
ಹೆಚ್ಚಿನ ಸಂಖ್ಯೆಯ ಕಾಲೇಜು ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು ಮಾದಕ ವ್ಯಸನದಿಂದ ವಿಮುಖರಾಗುವಂತೆ ಮನವೊಲಿಸಲಾಗುವುದು. ಸದೃಢ ಜೀವನ ರೂಪಿಸಿಕೊಳ್ಳಲು ವ್ಯಾಯಾಮದ ಕುರಿತು ಆಸಕ್ತಿ ಮೂಡಿಸುವುದು, ಶಾಲಾ ಇನ್ನಿತರ ಸಂಘ ಸಂಸ್ಥೆಗಳ ಸಹಕಾರ ಪಡೆದು ಮಾದಕ ವಸ್ತುಗಳ ವಿರುದ್ಧ ಜನಾಂದೋಲನ ಕಾರ್ಯಕ್ರಮವನ್ನು ರೂಪಿಸಿಕೊಳ್ಳುವುದು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನೀವು ಈ ಕೆಳಗೆ ಇರುವಂಥ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡ್ಬೋದು, ರಿಜಿಸ್ಟರ್ ಮಾಡ್ಕೋಬೋದು. ಈ ಕಾರ್ಯಕ್ರಮ ಅಂಗವಾಗಿ ಮೊದಲನೇ ಹಂತದಲ್ಲಿ ನಾವು ಎಲ್ಲ ಸ್ಟೇಷನ್ಸ್ಗಳಲ್ಲಿ ಒಂದು ಸೆಲೆಕ್ಷನ್ ರೌಂಡ್ಸನ್ನು ಮಾಡ್ತೀವಿ.
ವಿಜೇತರಾದ ಯುವಕ ಯುವತಿ ಮಾದಕ ವಸ್ತುಗಳ ಬಳಕೆ ವಿರುದ್ಧ ಜಿಲ್ಲೆಯ
ಸೆಲೆಕ್ಷನ್ ರೌಂಡಲ್ಲಿ ರನ್ನಿಂಗ್, ಪುಷಪ್ಸ್, ಪುಲಪ್ಸ್ ಇದರಲ್ಲಿ ಮಿನಿಮಮ್
ಮಾದಕ ವಸ್ತುಗಳ
ಫಿಸಿಕಲ್ ಸ್ಟ್ಯಾಂಡರ್ಡ್ ಯಾರು ರೀಚ್ ಆಗ್ತಾರೆ ಅವ್ರನ್ನ ಸೆಲೆಕ್ಟ್ ಮಾಡ್ತೀವಿ.
ಈ ಅಭಿಯಾನದ ಅಂಗವಾಗಿ ಚಳ್ಳಕೆರೆ ಪೊಲೀಸ್
ಈ ಥರ ಒಂದು ಐನೂರು ಜನ ಯುವತಿ ಯುವಕರನ್ನ ಜಿಲ್ಲಾ ವ್ಯಾಪ್ತಿಯಲ್ಲಿ ಸೆಲೆಕ್ಟ್ ಮಾಡಿ ಅವರಿಗೆ ಇಪ್ಪತ್ತಾರನೇ ತಾರೀಕು ಆ, ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಕಾಂಪಿಟೇಷನ್ ಇರುತ್ತೆ. ಕ್ರೈಟೀರಿಯಾ ಪ್ರಕಾರ ಒಂದು ಐವತ್ತು ಜನ ವಿಜೇತರನ್ನು ಸೆಲೆಕ್ಟ್ ಮಾಡ್ತೀವಿ.
ವಿದ್ಯಾರ್ಥಿಗಳು ಹಾಗೂ ಯುವತಿಯರು ಈ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ಈ ಐವತ್ತು ಜನ ವಿಜೇತರಿಗೆ ಎರಡು ಸಾವಿರ ಐನೂರು ರೂಪಾಯಿಯ ಆ, ನಗದು ಬಹುಮಾನ ಮತ್ತು ಸರ್ಟಿಫಿಕೇಟ್ಸ್, ಮೆಡಲ್ಸ್ ಇರುತ್ತೆ.
ಇದರಲ್ಲಿ ವಿಜಯ ಸಾಧಿಸಿದವರನ್ನ ಚಿತ್ರದುರ್ಗದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಕಳುಹಿಸಿಕೊಡಲಾಗುವುದು ಎಂದು ಮಾಹಿತಿ ನೀಡಿದ್ದಾರೆ.
ಎಲ್ಲ ಪಾರ್ಟಿಸಿಪೆಂಟ್ಸ್ ಕೂಡ ನಾವು ಸರ್ಟಿಫಿಕೇಟ್ಸ್ ಅನ್ನ ಇಶ್ಯೂ ಮಾಡ್ತೀವಿ. ಈ ಐವತ್ತು ಜನ ವಿಜೇತರು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಆಂಟಿ ಡ್ರಗ್ ಕ್ಯಾಂಪೇನರ್ಸ್ ಆಗಿ ಆ, ಮುಂದಿನ ದಿನಗಳಲ್ಲಿ ಆ, ಅರಿವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಇದರಲ್ಲಿ ಹದಿನೈದು ವರ್ಷದಿಂದ ಮೂವತ್ತೈದು ವರ್ಷ ಒಳಗೆ ಆ, ಇರುವಂಥ ಎಲ್ಲ ಯುವತಿ ಯುವಕರು ಆ, ಉತ್ಸಾಹಕರಾಗಿ ಆ, ಭಾಗವಹಿಸಬೇಕಂತ ಮನವಿ ಮಾಡುತ್ತೇನೆ. ಜೈ ಹಿಂದ್.